ನಮಸ್ಕಾರ, ENEWS ಟಿವಿಗೆ ಸ್ವಾಗತ. ನಾನು ಶ್ರಾವಣಿ. ಮೊದಲಿಗೆ ಹೆಡ್ಲೈನ್ಸ್. ಕಾಂಗ್ರೆಸ್ ಪಕ್ಷ ಬಲಪಡಿಸಲು ಶ್ರಮಿಸಿದ ನಂದಿ ಆಂಜಿನಪ್ಪಗೆ ಎಂಎಲ್ಸಿ ಸ್ಥಾನ ನೀಡುವಂತೆ ಹೈಕಮಾಂಡ್ ಮೇಲೆ ಹೆಚ್ಚಿದ ಒತ್ತಡ. ಜಿಲ್ಲಾ ಮಟ್ಟದ ಸಿರಿಧಾನ್ಯ ಮೇಳ ಫಲಪುಷ್ಪ ಪ್ರದರ್ಶನದಲ್ಲಿ ನೋಡುಗರ ಕಣ್ಮನ ಸೆಳೆದ ಹಳ್ಳಿ ಸೊಗಡಿನ ಕಲಾಕೃತಿಗಳು. ಶಾಸ್ತ್ರೋಕ್ತವಾಗಿ ನಡೆದ ಸಾಮೂಹಿಕ ಸೀಮಂತ ಕಾರ್ಯಕ್ರಮ. ಒಡಿಲು ತುಂಬುವ ಕಾರ್ಯಕ್ರಮದಲ್ಲಿ ನೂರಾರು ಗರ್ಭಿಣಿಯರು ಭಾಗಿ. ವರ್ಲಿ ಚಿತ್ರದಿಂದ ಸೌಂದರ್ಯ ಹೆಚ್ಚಿದ ಸರ್ಕಾರಿ ಶಾಲೆ. ಹಸಿರು ಸೇವಾ ಸಂಘದಿಂದ ಸರ್ಕಾರಿ ಶಾಲೆ ಉಳಿಸಿ ಬೆಳೆಸಿ ಕಾರ್ಯಕ್ರಮ. ವಾರ್ತೆಗಳ ವಿವರ. Chikkaballapur ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ ನಂದಿ ಆಂಜಿನಪ್ಪಗೆ ವಿಧಾನ ಪರಿಷತ್ ಸ್ಥಾನ ನೀಡಲು ಒತ್ತಡ ಹೆಚ್ಚಿದ್ದು, ಹೈಕಮಾಂಡ್ ಸೂಕ್ತ ನಿರ್ಣಯ ಕೈಗೊಳ್ಳುವ ಭರವಸೆ ನೀಡಿದೆ ಎಂದು ವರದಿಯಾಗಿದೆ. ಅಂದಿನ ಮುಖ್ಯಮಂತ್ರಿ ದೇವರಾಜ್ ಅರಸೂರವರಿಗೆ ಆಪ್ತನಾಗಿದ್ದ ನಂದಿ ಎಂ ಆಂಜಿನಪ್ಪ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ವಿದ್ಯಾರ್ಥಿ ಕಾಂಗ್ರೆಸ್ ರಾಜ್ಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ರು. ನೇರ ನಿಷ್ಠುರವಾದಿ ಆಂಜಿನಪ್ಪ ಚಿಕ್ಕಬಳ್ಳಾಪುರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಬಲವರ್ಧನೆಗೆ ಕಾರ್ಯಕ್ರಮ ರೂಪಿಸಿದ್ದರು. ಬೃಹತ್ ಸಮಾವೇಶಗಳನ್ನು ಆಯೋಜನೆ ಮಾಡಿದ್ದಲ್ಲದೆ ನಾಲ್ಕು ವರ್ಷ ತೀವ್ರ ಬರ ಬಂದಾಗ ಸ್ವಂತ ಹಣದಿಂದ ಪಡಿತರ ಕಾರ್ಡ್ದಾರರಿಗೆ ಉಚಿತ ಅಕ್ಕಿ ಕೊಡಿಸಿದ್ರು. ಎರಡು ಸಾವಿರದ ಹದಿಮೂರರಲ್ಲಿ ಕೊನೆ ಗಳಿಗೆಯಲ್ಲಿ ಆಂಜಿನಪ್ಪಗೆ ಕಾಂಗ್ರೆಸ್ ಟಿಕೆಟ್ ತಪ್ಪಿ ಹೋಗಿ ಡಾಕ್ಟರ್ ಸುಧಾಕರ್ಗೆ ಸಿಕ್ಕಿದ್ದು, ಸುಧಾಕರ್ ಶಾಸಕರಾಗಿ ಆಯ್ಕೆಯಾದರು. ವೀರಪ್ಪ ಮೊಯ್ಲಿ ಎರಡು ಬಾರಿ ಸಂಸದರಾಗಲು ನಂದಿ ಎಂ ಆಂಜಿನಪ್ಪ ಶ್ರಮಿಸಿದ್ದಾರೆ. ನಗರಸಭೆಯಲ್ಲಿ ಕಾಂಗ್ರೆಸ್ ಅಧಿಕಾರ ಪಡೆಯಲು ಆಂಜಿನಪ್ಪ ಕೆಲಸ ಮಾಡಿದ್ದು, ಪಕ್ಷ ಸಂಘಟನೆ ಒತ್ತು ನೀಡುತ್ತಿರುವ ಒಕ್ಕಲಿಗ ಸಮುದಾಯದ ಪ್ರಭಾರಿ ನಾಯಕರಾದ ಆಂಜಿನಪ್ಪ ಅವರಿಗೆ ವಿಧಾನ ಪರಿಷತ್ ಸದಸ್ಯರನ್ನಾಗಿ ಆಯ್ಕೆ ಮಾಡಬೇಕು ಎಂದು ಮೊಯ್ಲಿ ಸೇರಿದಂತೆ ಪಕ್ಷದ ಹಿರಿಯರು ಒತ್ತಾಯ ಮಾಡಿದ್ದಾರೆ. ಸರ್ಕಾರ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ನೀಡಲು ಆಸಕ್ತಿ ವಹಿಸಿದ್ದು, ಆಂಜಿನಪ್ಪ ಅವರು ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಬೇಡ, ಪಕ್ಷಕ್ಕಾಗಿ ನಲವತ್ತು ವರ್ಷಗಳಿಂದ ಕೆಲಸ ಮಾಡಿದ್ದಾನೆ, ಎಂಎಲ್ಸಿ ಮಾಡುವಂತೆ ಮನವಿ ಮಾಡಿದ್ದು, ಇದಕ್ಕೆ ಸಿಎಂ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಪೂರಕವಾಗಿ ಸ್ಪಂದಿಸಿದ್ದಾರೆ ಎನ್ನಲಾಗಿದೆ.
ಕಾಂಗ್ರೆಸ್ ಪಕ್ಷದ ಬಲವರ್ಧನೆಗೆ ಶ್ರಮಿಸಿದ ಆಂಜಿನಪ್ಪಗೆ ಹೈಕಮಾಂಡ್ ಯಾವ ರೀತಿ ನಡೆಸಿಕೊಳ್ಳುತ್ತದೆ ಎಂಬುದನ್ನು ಕಾದು ನೋಡಬೇಕು. E news TV bureau, Chikkaballapur. ನೋಡುಗರ ಕಣ್ಮನ ಸೆಳೆದ ಜಿಲ್ಲಾ ಮಟ್ಟದ ಸಾವಯವ ಸಿರಿಧಾನ್ಯ ಮೇಳ ಹಾಗೂ ಫಲಪುಷ್ಪ ಪ್ರದರ್ಶನ ಹಾಗೂ ಹೂ ಮತ್ತು ತರಕಾರಿಗಳಿಂದ ಅಲಂಕರಿಸಿದ ವಿವಿಧ ಕಲಾಕೃತಿಗಳು ಹಾಗೂ ರೈತರ ಹಳ್ಳಿ ಸೊಗಡಿನ ಕಲಾಕೃತಿ ಮಾದರಿಗಳು ಹಳ್ಳಿ ಜೀವನವನ್ನು ಕಣ್ಣಿಗೆ ಕಟ್ಟುವಂತೆ ತೋರಿಸುತ್ತಿವೆ. ಎಲ್ಲಿ ಅಂತೀರಾ? ಈ ಸುದ್ದಿ ನೋಡಿ. ಕೋಲಾರ ಜಿಲ್ಲೆಯ ಜಿಲ್ಲಾ ತೋಟಗಾರಿಕೆ ನರ್ಸರಿಯಲ್ಲಿ ಸಿರಿಧಾನ್ಯ ಹಾಗೂ ಫಲಪುಷ್ಪ ಪ್ರದರ್ಶನವನ್ನು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ಹಾಗೂ ಕೃಷಿಕ ಸಮಾಜದ ಸಹಯೋಗದಲ್ಲಿ ಫಲಪುಷ್ಪ ಮೇಳ ಪ್ರದರ್ಶನ ಏರ್ಪಡಿಸಿದ್ದು, ವಾರಾಂತ್ಯದಲ್ಲಿ ಸಾವಿರಾರು ಪ್ರಕೃತಿ ಪ್ರಿಯರು ಆಹ್ವಾನಿಸಲು ಅವಕಾಶ ನೀಡಲಾಗಿದೆ. ಕೋಲಾರ ಜಿಲ್ಲಾ ತೋಟಗಾರಿಕಾ ನರ್ಸರಿಯಲ್ಲಿ ಆಯೋಜಿಸಿರುವ ಫಲಪುಷ್ಪ ಪ್ರದರ್ಶನದಲ್ಲಿ ಮೊದಲಿಗೆ ಕಾಣುವುದು ಬಣ್ಣದ ಹೂಗಳಿಂದ ಅಲಂಕೃತವಾದ ಬೃಹದಾಕಾರದ ಇತ್ತೀಚೆಗಷ್ಟೇ ನಿಧನವಾದ ಅರ್ಜುನ ಆನೆಯ ಪ್ರತಿಕೃತಿ ನೋಡುಗರ ಆಕರ್ಷಣೆ ಬಿಂದುವಾಗಿದೆ. ಇನ್ನು ಕಸದಿಂದ ಮಾಡಿರುವ ಕಲಾಕೃತಿಗಳು ನೋಡುಗರಿಗೆ ಸ್ಫೂರ್ತಿದಾಯಕವಾಗಿದ್ದು, ಕಲ್ಲಂಗಡಿ ಹಣ್ಣಿನಿಂದ ಮೂಡಿರುವ ರಾಮ ಮಂದಿರ, ನವಿಲುಗಳು, ಹಾಗಲಕಾಯಿಯ ಮೊಸಳೆ ಹಾಗೂ ವಿವಿಧ ಗಣ್ಯರ ಭಾವಚಿತ್ರಗಳು ನೋಡುಗರನ್ನು ಅಚ್ಚರಿಗೊಳಿಸುತ್ತಿವೆ. ಜೊತೆಗೆ ಹತ್ತಾರು ವಿವಿಧ ಬಗೆಯ ಮೀನುಗಳು ನೋಡುಗರನ್ನು ಆಕರ್ಷಿಸುತ್ತಿವೆ. ಹೂವಿನಿಂದ ರಚಿಸಲಾಗಿರುವ ಡೈನೋಸರಸ್ ಮೇಳದ ಕೇಂದ್ರ ಬಿಂದುವಾಗಿದೆ. ಹೂಗಳಿಂದಲೇ ಅಲಂಕೃತಗೊಂಡಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರ, ಬಾಳೆ ಎಲೆ ಗುಡಿಸಲು ನೋಡಲು ಆಕರ್ಷಕವಾಗಿದ್ದು, ಹಳ್ಳಿ ಸೊಗಡಿನ ಹಳ್ಳಿ ಮನೆಗಳ ಪ್ರತಿಕೃತಿಗಳು ಹಾಗೂ ಹಳ್ಳಿ ಜೀವನದ ಕೃಷಿ ಪರಿಕರಗಳು ಗ್ರಾಮೀಣ ರೈತರ ಸೊಗಡನ್ನು ಪರಿಚಯಿಸುವಂತಿದೆ. ಇನ್ನು ವಿವಿಧ ಬಗೆಯ ಔಷಧಿ ಗಿಡ ಮರಗಳು ಸೇರಿದಂತೆ ಕಾಡಿನ ಮರಗಳ ಪರಿಚಯ ಮಕ್ಕಳಿಗೆ ಉಪಯೋಗವಾಗಲಿದೆ. ಸಿರಿಧಾನ್ಯ ಸೇರಿದಂತೆ ವಿವಿಧ ಬಗೆಯ ಮಳಿಗೆಗಳು ಸಹ ಮೇಳದಲ್ಲಿ ಇದ್ದು, ಮುದ್ದಾದ ಜೋಡೆತ್ತುಗಳನ್ನು ಸಹ ಮೇಳದಲ್ಲಿ ನೋಡಬಹುದಾಗಿದೆ. ಒಟ್ಟಾರೆಯಾಗಿ ರೈತರ ಜೀವನದ ಹಳ್ಳಿ ಜೀವನದ ಕಲಾಚಿತ್ರಗಳು ಕಲಾ ಆಸ್ವಾದಕರ ಕೇಂದ್ರ ಬಿಂದುವಾಗಿದೆ. Satish, E news TV, Kolar. ನಾಲ್ಕನೇ ಶತಮಾನದಿಂದಲೂ ಆಚರಣೆಯಲ್ಲಿರುವ ಸೀಮಂತ ಕಾರ್ಯಕ್ರಮವನ್ನ ಯಲವಳ್ಳಿ ರಮೇಶ್ ತಮ್ಮ ಸೊಸೆ ಚೊಚ್ಚಲ ಗರ್ಭಿಣಿಯಾದಾಗಿನಿಂದ ಪ್ರಾರಂಭಿಸಿ ನಡೆಸಿಕೊಂಡು ಬಂದಿದ್ದು, ಈ ವರ್ಷ ಸೀಮಂತ ಹಾಗೂ ಆರೋಗ್ಯ ತಪಾಸಣೆ ಶಿಬಿರಕ್ಕೆ ಉತ್ತಮವಾಗಿ ಸ್ಪಂದನೆ ಸಿಕ್ಕಿದೆ.
ಯಲವಳ್ಳಿ ರಮೇಶ್ ಅಭಿಮಾನಿಗಳ ಸಂಘದಿಂದ ಕಳೆದ ಎಂಟು ವರ್ಷಗಳಿಂದ ನಿರಂತರವಾಗಿ ನಡೆಸಿಕೊಂಡು ಬರುತ್ತಿದ್ದು, ಇಂದು ಚಿಕ್ಕಬಳ್ಳಾಪುರ ಹೊರವಲಯದ ಗುರುರಾಜ ಕಲ್ಯಾಣ ಮಂಟಪದಲ್ಲಿ ನಡೆದ ಸಾಮೂಹಿಕ ಸೀಮಂತನ ಹಾಗೂ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಅಭೂತಪೂರ್ವ ಸ್ಪಂದನೆ ಸಿಕ್ಕಿದ. ಕಲ್ಯಾಣ ಮಂಟಪವೇ ತುಂಬಿ ತುಳುಕುವಂತೆ ಗರ್ಭಿಣಿಯರು ಅವರ ಸಂಬಂಧಿಕರು ಸೇರಿದ್ದು, ಎಲ್ಲರಿಗೂ ಸೀರೆ ಕುಪ್ಪಸ ಕೊಟ್ಟು ಒಡಿಲು ತುಂಬುವ ಕಾರ್ಯಕ್ರಮವನ್ನು ಶಾಸ್ತ್ರೋಕ್ತವಾಗಿ ನಡೆಸಿಕೊಟ್ಟರು.
ಸಿರಿ ಚಂದವಳ್ಳಿ ಸಿರಿ ಲಕ್ಷ್ಮೀ ದೇವಿಗೆ ಶ್ರೀಮಂತವಮ್ಮ, ಈ ಪುತ್ತಳಿ ಬೊಂಬೆಯು ತಾಯಿಯಾಗುವಳು ಹಾರೈಸಿರಮ್ಮ. ಸಿರಿ ಚಂದವಳ್ಳಿ ಸಿರಿ ಲಕ್ಷ್ಮೀ ದೇವಿಗೆ ಶ್ರೀಮಂತವಮ್ಮ, ಈ ಪುತ್ತಳಿ ಬೊಂಬೆಯು ತಾಯಿಯಾಗುವಳು ಹಾರೈಸಿರಮ್ಮ.
ಬೆಳಿಗ್ಗೆ ಒಂಬತ್ತು ಗಂಟೆಯಿಂದಲೇ ಗರ್ಭಿಣಿ ಸ್ತ್ರೀಯರು ಸಾಲು ಸಾಲಾಗಿ ನಿಂತು ಆರೋಗ್ಯ ತಪಾಸಣೆ ಮಾಡಿಸಿಕೊಂಡರು. ಸ್ತ್ರೀ ತಜ್ಞೆ ಡಾಕ್ಟರ್ ಕವಿತಾರವರ ತಂಡ ಗರ್ಭಿಣಿಯರಿಗೆ ಆಹಾರ ಪದ್ಧತಿ ಮತ್ತು ವ್ಯಾಯಾಮಗಳ ಅರಿವು ಮೂಡಿಸಿದ್ರು. ನಾಲ್ಕು ತಿಂಗಳು ತುಂಬಿದವರಿಂದ ಆರೇಳು ತಿಂಗಳು ತುಂಬಿದ ಸುಮಾರು ಐನೂರು ಮಹಿಳೆಯರು ಭಾಗವಹಿಸಿದ್ರು. ಈ ಬಗ್ಗೆ ಹೇಮಾ ಜನಾರ್ದನ್ ಮಾತನಾಡಿ, ಮಹಿಳೆ ಗರ್ಭಿಣಿಯಾದಾಗ ಸೀಮಂತನ ಮಾಡಿದ್ರೆ ಆಕೆ ಖುಷಿಯಾಗಿರುತ್ತಾಳೆ, ಆರೋಗ್ಯವಂತ ಮಗುವಿಗೆ ಜನ್ಮ ನೀಡುತ್ತಾಳೆ ಅನ್ನೋ ಕಾರಣಕ್ಕೆ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ ಎಂದರು.
ಸತತ ಎಂಟು ವರ್ಷದಿಂದ ನಾವು ಸಾಮೂಹಿಕ ಸೀಮಂತ ಮಾಡ್ತಾ ಇದ್ದೀವಿ. ಲಾಸ್ಟು ಕೊರೋನಾ ಅಂದ್ಬಿಟ್ಟು ಒಂದು ನಾಲ್ಕು ವರ್ಷ ಮಾಡಿಲ್ಲ ಪ್ರೆಗ್ನೆನ್ಸಿ ಅಂತ ಹೇಳ್ಬಿಟ್ಟು. ಫಸ್ಟ್ ಟೈಮು ನಾನು ಪ್ರೆಗ್ನೆನ್ಸಿ ಇದ್ದಾಗ ಸ್ಟಾರ್ಟ್ ಮಾಡಿದ್ದು. ಮನೆಯವ್ರಿಗೆ ಯಾಕೆ ತುಂಬ ಬಡವ್ರು ಇರ್ತಾರೆ, ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವತ್ತು ಸ್ಟಾರ್ಟ್ ಮಾಡಿದ್ದು. ಸ್ಟಾ ಫಸ್ಟ್ ಟೈಮ್ ಸ್ಟಾರ್ಟ್ ಮಾಡಿದಾಗ ಓನ್ಲಿ ಎಂಬತ್ತು ಜನ ಮಾತ್ರ ಬಂದರು. ಸೆಕೆಂಡ್ ಟೈಮು ಒನ್ ಟೆನ್ನು, ಆಮೇಲೆ ಹಂಗೆ ಜಾಸ್ತಿಯಾಗಿ ಇವಾಗ ಮುನ್ನೂರ ಅರವತ್ತೈದು ಜನ ಬಂದಿದ್ದಾರೆ, ಅರವತ್ತಾರು ಜನ, three hundred and sixty six members. Registration ಇನ್ನೂ ಜಾಸ್ತಿ ಆಗಿತ್ತು, but still we are happy. ಚೆನ್ನಾಗಿತ್ತು ಫಂಕ್ಷನು, ಚೆನ್ನಾಗಾಯಿತು. ಏನು ಅಂತಂದರೆ ಈ ಸೀಮಂತ ಅನ್ನೋದು ನಾಲ್ಕನೇ ಶತಮಾನದಿಂದನೂ ಆಚರಿಸ್ತಾ ಇರೋದು. ಇದು ಯಾವುದೇ ಧರ್ಮದ್ದು ಸೀಮಿತ ಅಲ್ಲ, ಎಲ್ಲ ಧರ್ಮದವರು ಮಾಡ್ತಾರೆ, ಹಿಂದೂ ಮುಸ್ಲಿಂ ಎಲ್ಲರೂ ಮಾಡ್ತಾರೆ. ಒಂದೊಂದು ತಿಂಗಳಲ್ಲಿ ಒಬ್ಬೊಬ್ಬರು ಆಚರಣೆ ಮಾಡ್ತಾರೆ. ಯಾಕೆ ಸೀಮಂತ ಮಾಡ್ತಾರೆ ಅಂತಂದರೆ ಪ್ರೆಗ್ನೆಂಟ್ ಲೇಡಿನ ಖುಷಿಯಾಗಿಟ್ಟರೆ ಮಗು ಆರೋಗ್ಯವಾಗಿರುತ್ತೆ ಅಂತ ಒಂದೇ ಒಂದು ಕಾರಣದಿಂದ. ಇನ್ನು ಹೆಂಗಸರಿಗೆ ಏನು ಇಷ್ಟ? ಸೀರೆ, ಬಳೆ, ಇದೆಲ್ಲ ನಮಗೆ ಇಷ್ಟ ಆಗೋದು. ಸೊ ಇವತ್ತು ಎಲ್ಲರಿಗೂ ಅದನ್ನು ಸೀರೆ, ಬಳೆ, ಸಿಹಿ, ಫ್ರೂಟ್ಸ್ ಎಲ್ಲ ಕೊಟ್ಬಿಟ್ಟು ಸೀಮಂತ ಕಾರ್ಯಕ್ರಮ ನಡೆಸಲಾಯಿತು.
ಇನ್ನು ಸಾಮೂಹಿಕ ಸೀಮಂತನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಒಡಿಲು ತುಂಬಿಸಿಕೊಂಡ ಹೆಣ್ಣು ಮಕ್ಕಳು ಮಾತನಾಡಿದರು.
ಬಡವ್ರ ಮನೆಯಲ್ಲಿ ಯಾವುದೇ ರೀತಿ ಪ್ರೋಗ್ರಾಮ್ ಮಾಡೋದಕ್ಕೂ ಆಗಲ್ಲ, ಶ್ರೀಮಂತ ಕಾರ್ಯಕ್ರಮಗಳು ಮಾಡೋಕ್ಕಾಗಲ್ಲ. ಆಸೆ ಇರುತ್ತೆ. ಇವಾಗ ಮನೆ ಪಕ್ಕದಲ್ಲಿ ಯಾರಾದ್ರೂ ಶ್ರೀಮಂತರು ಮಾಡ್ತಾ ಇದ್ರೆ ಇವರು ಅನ್ಕೋತಾರೆ, ಅಯ್ಯೋ ನಮಗೂ ಆಗ್ಬೇಕು ಅನ್ನೋದು. ಈ ತರ ಗಣ್ಯ ವ್ಯಕ್ತಿಗಳು ಆ, ಯಲುವಳ್ಳಿ ರಮೇಶ್ ಅಣ್ಣ ಅನ್ನೋರು ಈ ತರ ನಡೆಸ್ಕೊಟ್ಟಿರೋದಕ್ಕೆ ತುಂಬಾ ಪ್ರಯೋಜನ ಆಗಿದೆ. ನಮಗೂ ಅಷ್ಟೇ, ಬೆಳಗ್ಗೆ ಬಂದಾಗಿಂದ ಟ್ರೀಟ್ಮೆಂಟ್ಸ್, ಡಾಕ್ಟರ್ಸು ಎಲ್ಲ ತುಂಬಾ ಚೆನ್ನಾಗಿ ನೋಡಿದ್ರು. ಎಲ್ಲಾ ರೀತಿ ಒಂದು ಚೆಕಪ್ ಏನ್ ಬೇಕು ಪ್ರೆಗ್ನೆನ್ಸಿ ಹೋದೆ, ಎಲ್ಲ ರೀತಿ ಚೆಕಪ್ ಕೊಟ್ಟರು. ಎಕ್ಸಸೈಸಿಂದ ಫುಡ್ಡು ಇಂದ ಮತ್ತೆ ಬಾಡಿ ಹೇಗಿದೆ ಕಂಡೀಷನ್ನು, ಸ್ಕ್ಯಾನಿಂಗ್ ಮಾಡಿಸಿದ್ರು, ಇಲ್ಲೋ ಪ್ರತಿಯೊಂದು ವಿಚಾರಿಸಿದ್ರು.
ಇಂದಿನ ಸಾಮೂಹಿಕ ಸೀಮಂತನ ಕಾರ್ಯಕ್ರಮದಲ್ಲಿ ಐವತ್ತಕ್ಕೂ ಹೆಚ್ಚು ಮುಸ್ಲಿಂ ಮಹಿಳೆಯರು ಪಾಲ್ಗೊಂಡು ಸೌಹಾರ್ದಯುತ ಸೀಮಂತನ ಸ್ವೀಕರಿಸಿದ್ರು. ಒಂಬತ್ತು ಜನ ಕನ್ಯಾಮಣಿಗಳಿಂದ ಎಲ್ಲ ಗರ್ಭಿಣಿಯರಿಗೂ ಅರಿಶಿಣ, ಕುಂಕುಮ, ಸೀರೆ, ಕುಪ್ಪಸ, ಹಣ್ಣು ಹಂಪಲು ಕೊಡಿಸಿ ಶಾಸ್ತ್ರೋಕ್ತವಾಗಿ ನಡೆಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ಮಾಜಿ ಸಿಎಂ ವೀರಪ್ಪ ಮೊಯ್ಲಿ, ಮಾಜಿ ಶಾಸಕ ಎಂ ಶಿವಾನಂದ್, ಭರಣಿ ವೆಂಕಟೇಶ್, ಪುರದಗಡ್ಡೆ ಕೃಷ್ಣಪ್ಪ, ಕೊಂಡೇನಹಳ್ಳಿ ಚಂದ್ರಪ್ಪ, ಯಲವಳ್ಳಿ ರಮೇಶ್ ಕುಟುಂಬದ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಮುಖಂಡರು ಪಾಲ್ಗೊಂಡಿದ್ದರು. K S Narayanaswamy, E news TV, Chikkaballapur.
ಸಿರಿ ಚಂದವಳ್ಳಿ ಸಿರಿ ಲಕ್ಷ್ಮೀ ದೇವಿಗೆ ಸೀಮಂತವಮ್ಮ, ಈ ಪುತ್ತಳಿ ಬೊಂಬೆಯು ತಾಯಿಯಾಗುವಳು ಹಾರೈಸಿರಮ್ಮ.
ಇದೀಗ ವಿರಾಮ. ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
E news TV doctors live ನೇರ ಪ್ರಸಾರ ಕಾರ್ಯಕ್ರಮ ಸೋಮವಾರ ಸಂಜೆ ಆರರಿಂದ ಏಳು ಗಂಟೆಯವರೆಗೆ. ಕರೆ ಮಾಡಿ ವೈದ್ಯರೊಂದಿಗೆ ಮಾತನಾಡಿ. ಚಿಕ್ಕಬಳ್ಳಾಪುರದ ಹಿರಿಯ ವೈದ್ಯರಾದ ಇಪ್ಪತ್ತೈದು ವರ್ಷಗಳ ಅನುಭವ ಇರುವ ಇಎನ್ಟಿ ತಜ್ಞರಾದ doctor M Chandrashekar M B B S M S E N T ಸರ್ಜನ್ರೊಂದಿಗೆ doctors live ಕಾರ್ಯಕ್ರಮ. ಕಿವಿ ಕೇಳದಿರುವುದು, ಕಿವಿ ಸೋರುವುದು, ಕಿವಿಯಲ್ಲಿ ಗುಯಿಗುಟ್ಟುವುದು, ಮೂಗಿನಲ್ಲಿ ದುರ್ಮಾಂಸ, ಗೊರಕೆ ಹೊಡೆಯುವುದು, ಮೂಗಿನಿಂದ ರಕ್ತಸ್ರಾವ, ಪಾರ್ಶ್ವ ತಲೆನೋವು, ತಲೆ ಸುತ್ತುವುದು ಹಾಗೂ ಗಂಟಲು ಬೇನೆ, ಅಸ್ಪಷ್ಟ ಧ್ವನಿ ಮುಂತಾದ ಸಮಸ್ಯೆಗಳು ಕುರಿತಾಗಿ ತಜ್ಞ ವೈದ್ಯರು ಮಾಹಿತಿ ನೀಡಲಿದ್ದಾರೆ. ಕರೆ ಮಾಡಿ ವೈದ್ಯರೊಂದಿಗೆ ನಿಮ್ಮ ಸಮಸ್ಯೆ ಹಂಚಿಕೊಳ್ಳಿ. Mobile number eight seven triple two double three four zero two.
ಪರಿಶ್ರಮ ನೀಟ್ ಅಕಾಡೆಮಿ ಸಾಮಾನ್ಯ ಕುಟುಂಬದ ವಿದ್ಯಾರ್ಥಿಯನ್ನ ದೇಶದ ಅಸಾಮಾನ್ಯ ವೈದ್ಯರನ್ನಾಗಿ ರೂಪಿಸೋದು ನಮ್ಮ ಜವಾಬ್ದಾರಿ. ಒಂದು ವರ್ಷದ ನೀಟ್ ಲಾಂಗ್ ಟರ್ಮ್ಗೆ ದಾಖಲಾತಿಗಳು ಪ್ರಾರಂಭವಾಗಿದೆ.
ಈಗ ಒಂದು ನಾಲ್ಕು ವರ್ಷದ ಕೆಳಗೆ ನನ್ ಗ್ಯಾಸ್ ಟ್ರಬಲ್ ಶುರು ಆಗಿತ್ತು. ಹೊಟ್ಟೆ ನೋವ, ಎದೆ ನೋವ, ಮಸಲ್ಸ್ ನೋವ, ತಿಳ್ಕೊಳಕ್ ಹತ್ತಾರು ಪರೀಕ್ಷೆಗಳು. ಒಂದಿನ ಟಿವಿ ನೋಡ್ತಾ ಇದ್ದೆ.
ಹೊಟ್ಟೆಗೆ ಬರ್ತಕ್ಕಂಥ ನೂರೆಂಬತ್ತು ಸಮಸ್ಯೆಗಳಿಗೂ ರಾಮಬಾಣವಾಗಿ ಅಮೃತ ಬಿಂದು ಇದೆ.
ನಾನು ಅಮೃತ ಬಿಂದು ತಗೊಳಕ್ ಶುರು ಮಾಡಿದಾಗಿಂದ ಆರಾಮಾಗಿದ್ದೀನಿ.
ವಿರಾಮದ ನಂತರ ENEWS ಟಿವಿಗೆ ಸ್ವಾಗತ. ಚಿಕ್ಕಬಳ್ಳಾಪುರದ ಹಸಿರು ಸ್ವಯಂ ಸೇವಾ ಸಂಸ್ಥೆ ರೂವಾರಿಗಳು ಈ ರವಿವಾರದ ರಜೆಯನ್ನು ತಮ್ಮ ಸರ್ಕಾರಿ ಶಾಲೆಗಳನ್ನು ಉಳಿಸಿ ಬೆಳೆಸಿ ಕಾರ್ಯಕ್ರಮದಡಿ ಇಂದು ಚಿಕ್ಕಬಳ್ಳಾಪುರ ತಾಲೂಕು ಹಾರೋಬಂಡೆ ಪಂಚಾಯಿತಿ ದೇವಸ್ಥಾನ ಹೊಸಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಂಪೌಂಡ್ಗೆ ಸಂಪೂರ್ಣ ವರ್ಲಿ ಚಿತ್ರ ಬಿಡಿಸಿ ಶಾಲೆಯ ಸೌಂದರ್ಯವನ್ನ ಮತ್ತಷ್ಟು ಹೆಚ್ಚಿಸಿದ್ದಾರೆ.
ರಜೆ ದಿನಗಳನ್ನು ಮೋಜು ಮಜಾದಲ್ಲಿ ಕಳೆದು ಸಮಯ ವ್ಯರ್ಥ ಮಾಡುವ ಬದಲು ಯಾವುದಾದರೂ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ಸಾರ್ಥಕವನ್ನಾಗಿಸುತ್ತಿರುವ ಚಿಕ್ಕಬಳ್ಳಾಪುರ ಹಸಿರು ಸ್ವಯಂ ಸೇವಾ ಸಂಘ ತಮ್ಮ ಸಂಘವೇ ರೂಪಿಸಿಕೊಂಡ ಸರ್ಕಾರಿ ಶಾಲೆಗಳನ್ನು ಉಳಿಸಿ ಬೆಳೆಸಿ ಕಾರ್ಯಕ್ರಮದಡಿ ಚಿಕ್ಕಬಳ್ಳಾಪುರ ತಾಲೂಕಿನ ದೇವಸ್ಥಾನ ಹೊಸಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಕಾಂಪೌಂಡ್ಗೆ ವರ್ಲಿ ರೈಟಿಂಗ್ ಮೂಲಕ ಮತ್ತಷ್ಟು ಸುಂದರಗೊಳಿಸಿದ್ದಾರೆ. ಇಂದು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಆರು ಗಂಟೆಗಳ ಕಾಲ ನಿರಂತರವಾಗಿ ವರ್ಲಿ ಚಿತ್ರಕಲೆಯನ್ನು ಬಿಡಿಸಲಾಯಿತು. ಹಸಿರು ತಂಡದ ಸಾಮಾಜಿಕ ಕಳಕಳಿಯನ್ನು, ಶಿಕ್ಷಣ ಪ್ರೇಮವನ್ನು ಶ್ಲಾಘಿಸಿದ ಶಾಲೆಯ ಶಿಕ್ಷಕ ಹನುಮಂತ ರೆಡ್ಡಿ, ಒಂದು ವಾರದ ಹಿಂದೆ ನಾನು ಹಸಿರು ಸ್ವಯಂ ಸೇವಾ ಸಂಸ್ಥೆಯ ಅಧ್ಯಕ್ಷರಾದ ಮಧು ಅವರನ್ನ ಸಂಪರ್ಕಿಸಿ ನಮ್ಮ ಶಾಲೆಗೆ ವರ್ಲಿ ಚಿತ್ರವನ್ನ ಬಿಡಿಸಿಕೊಡಬೇಕು ಎಂದು ಅವರಲ್ಲಿ ಕೇಳಿಕೊಂಡೆ. ಈ ಸಂಸ್ಥೆಯ ಕಾರ್ಯಗಳನ್ನು ನಾನು ವಾಟ್ಸಾಪ್, Facebook ಮತ್ತು ಇನ್ಸ್ಟಾಗ್ರಾಂನಲ್ಲಿ ನೋಡುತ್ತಿರುತ್ತೇನೆ. ಸಮಾಜಕ್ಕೆ ಇವರ ಕೊಡುಗೆ ಅಪಾರ ಎಂದು ತಿಳಿಸಿದರು.
ನಮಸ್ತೆ. ಚಿಕ್ಕಬಳ್ಳಾಪುರದ ಹಸಿರು ಸೇವಾ ಸಂಸ್ಥೆ ತಂಡದ ವತಿಯಿಂದ ಇವತ್ತು ನಮ್ಮ ಆರುಬಂಡೆ ಗ್ರಾಮ ಪಂಚಾಯತಿಯ ಮರಸನಹಳ್ಳಿ ಕ್ಲಸ್ಟರ್ನ ದೇವಸ್ಥಾನದ ಹೊಸಳ್ಳಿ ಈ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಈ ವರ್ಲಿ ಪೈಂಟನ್ನು ನಮ್ಮ ಶಾಲಾ ಕಾಂಪೌಂಡ್ಗೆ ಬಹಳಷ್ಟು ಕಂಗೊಳಿಸುವಲ್ಲಿ ನಿರಂತರವಾಗಿ ಒಂದು ಏಳು ಎಂಟು ಗಂಟೆಗಳ ಕಾಲ ಇವತ್ತು ಸಂಡೇ ಭಾನುವಾರ ಬೆಳಗ್ಗೆನೇ ಬಂದು ಏಳುವರೆಗೆ ಬಂದು ಇಷ್ಟೊತ್ತು ಕೂಡ ನಮ್ಮ ಶಾಲೆಯನ್ನು ಸುಂದರವಾಗಿ ಬಹಳ ಚಿತ್ರಗಳನ್ನು ಬಿಡಿಸೋದ್ರ ಮೂಲಕ ಬಹಳಷ್ಟು ಶ್ರಮ ಪಟ್ಟು ಈ ತಂಡದವರು ಎಲ್ಲರೂ ಕೂಡ ನಿರಂತರವಾಗಿ ನಮ್ಮ ಶಾಲೆಯನ್ನು ಮತ್ತಷ್ಟು ಕಂಗೊಳಿಸುವಲ್ಲಿ ಬಹಳಷ್ಟು ಪಾತ್ರವನ್ನು ಮಾಡಿರ್ತಾರೆ. ಹಾಗೆಯೇ ನಮ್ಮದು ಈಗಾಗಲೇ ಹಸಿರು ಪ್ರಶಸ್ತಿ ಬಂದಿತ್ತು, ಅದನ್ನು ಮತ್ತಷ್ಟು ಹಸಿರು ತಂಡದವರು ಮತ್ತಷ್ಟು ಹಸಿರವನ್ನಗೊಳಿಸಿ ಕಂಗೊಳಿಸುವಲ್ಲಿ ಬಹಳಷ್ಟು ನಿರಂತರವಾಗಿ ಶ್ರಮಿಸಿರೋದಕ್ಕೆ ನಮ್ಮ ದೇವಸ್ಥಾನದ ಹೊಸಳ್ಳಿ ಗ್ರಾಮದ ಜನರ ಪರವಾಗಿ ಹಾಗೂ ನಮ್ಮ ಶಾಲೆಯ ಶಿಕ್ಷಕರ ಪರವಾಗಿ ನಾನು ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಈ ವೇಳೆ ಪ್ರಭಾರಿ ಮುಖ್ಯ ಶಿಕ್ಷಕ ಜಯರಾಮ್, ಸ್ವಯಂ ಸೇವಾ ಸಂಘದ ಅಧ್ಯಕ್ಷ ಮಧು, ಶಿಕ್ಷಕ ಮಹಾಂತೇಶ್, ನಟರಾಜ್, ಶಮಂತ್, ಪ್ರಣವ್, ಹರ್ಷ, ಸತೀಶ್, ಆಕಾಶ್, ರಂಜಿತ್ ಶಾಲಾ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ತೊಡಗಿದ್ರು. K S Narayanaswamy, E news T V, Chikkaballapur. Car ಮತ್ತು ದ್ವಿಚಕ್ರ ವಾಹನ ನಡುವೆ ಭೀಕರ ಅಪಘಾತ ಸಂಭವಿಸಿ ಓರ್ವ ವ್ಯಕ್ತಿ ಸಾವನ್ನಪ್ಪಿದ್ದು, ಮತ್ತಿಬ್ಬರು ತೀವ್ರವಾಗಿ ಗಾಯಗೊಂಡಿರುವ ಘಟನೆ ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನಲ್ಲಿ ನಡೆದಿದೆ.
Tumakuru ಜಿಲ್ಲೆ ತಿಪಟೂರು ತಾಲೂಕಿನ ಹೊನ್ನವಳ್ಳಿ ಗ್ರಾಮಕ್ಕೆ ಹೋಗುವಾಗ ತಿಮ್ಲಾಪುರ ಗ್ರಾಮದ ಬಳಿ ಕಾರು ಮತ್ತು ದ್ವಿಚಕ್ರ ವಾಹನದ ನಡುವೆ ಭೀಕರ ಅಪಘಾತ ಸಂಭವಿಸಿದ. ಹೊನ್ನವಳ್ಳಿ ಗ್ರಾಮದ ಮೂಲೆಮನೆ ಸೋಮಶೇಖರ್ ನಲವತ್ತೆರಡು ವರ್ಷ ಸ್ಥಳದಲ್ಲೇ ಮೃತಪಟ್ಟು, ಮತ್ತೊಬ್ಬ ವ್ಯಕ್ತಿ ಉಮೇಶ್ ಎಂಬುವವರು ಗಂಭೀರವಾಗಿ ಗಾಯಗೊಂಡು ಹೆಚ್ಚಿನ ಚಿಕಿತ್ಸೆಗಾಗಿ ಸಾರ್ವಜನಿಕ ಆಸ್ಪತ್ರೆ ತಿಪಟೂರಿಗೆ ದಾಖಲಾಗಿದ್ದಾರೆ. ಮೃತ ವ್ಯಕ್ತಿಯು ತನ್ನ ಜಮೀನಿನಲ್ಲಿ ಬೆಳೆದ ಅವರೆಕಾಯಿಯನ್ನು ಕೊಯ್ದು ತಿಪಟೂರಿನ ಬೀದಿ ಬದಿಯಲ್ಲಿ ಮಾರಾಟ ಮಾಡಿ ವಾಪಸ್ ಊರಿಗೆ ಹೋಗುವ ಸಂದರ್ಭದಲ್ಲಿ ಅಪಘಾತ ಸಂಭವಿಸಿದ. ತಿಪಟೂರು ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ತನಿಖೆ ಕೈಗೊಂಡಿದ್ದಾರೆ. Thimmaiah, E news TV, Tumakuru. ಆರ್ಥಿಕವಾಗಿ ಹಿಂದುಳಿದ ಪ್ರದೇಶದಲ್ಲಿರುವ ಬಡ ಮಕ್ಕಳನ್ನು ಶೈಕ್ಷಣಿಕವಾಗಿ ಬಲಿಷ್ಠಗೊಳಿಸುವಲ್ಲಿ ಶಿಕ್ಷಕರ ಪಾತ್ರ ಪ್ರಮುಖವಾಗಿರಬೇಕೆಂದು ಚೇಳೂರು ಅರವಿಂದ ಅನುದಾನಿತ ಪ್ರೌಢಶಾಲಾ ಮುಖ್ಯ ಶಿಕ್ಷಕ ಎಂ ಶಂಕರರೆಡ್ಡಿ ಹೇಳಿದರು. ಚೇಳೂರು ಪಟ್ಟಣದ ಅರವಿಂದ ಅನುದಾನಿತ ಪ್ರೌಢಶಾಲಾ ಆವರಣದಲ್ಲಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ತೊಂಬತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಂದ ಆಯೋಜಿಸಿದ್ದ ಗುರುವಂದನಾ ಹಾಗೂ ಸ್ನೇಹ ಸಮಾಗಮ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಶಾಲಾ ಮುಖ್ಯ ಶಿಕ್ಷಕ ಎಂ ಶಂಕರರೆಡ್ಡಿ ಮಾತನಾಡಿ, ಇಡೀ ಪ್ರಪಂಚದಲ್ಲಿ ಗುರುಗಳಿಗೆ ತಲೆ ಬಗ್ಗಿಸಿ ನಮಸ್ಕರಿಸುವ ಸಂಸ್ಕೃತಿ ಇರುವುದು ಭಾರತ ದೇಶದಲ್ಲಿ ಮಾತ್ರ. ಅದಕ್ಕಾಗಿ ಪವಿತ್ರವಾದ ಭಾರತೀಯ ಸಂಸ್ಕೃತಿಯನ್ನು ಪ್ರಪಂಚದ ಎಲ್ಲ ದೇಶಗಳು ಅಪ್ಪುಕೊಳ್ಳುತ್ತಿವೆ ಎಂದರು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ತೊಂಬತ್ತೈದನೇ ಎಸ್ಎಸ್ಎಲ್ಸಿ ಬ್ಯಾಚ್ನ ವಿದ್ಯಾರ್ಥಿಗಳು ಗುರು ವೃಂದದವರನ್ನು ಆತ್ಮೀಯವಾಗಿ ಸನ್ಮಾನಿಸಿ ಆಶೀರ್ವಾದ ಪಡೆದುಕೊಂಡ್ರು. ಶಾಲೆಗೆ ಜ್ಞಾಪಕಾರ್ಥವಾಗಿ ಧ್ವನಿವರ್ಧಕ ನೀಡಿದ್ರು. ಅದ್ದೂರಿಯಿಂದ ಮಾಡಿದ ಸಮಾರಂಭದಲ್ಲಿ ಮೂವತ್ತು ವರ್ಷಗಳ ಹಿಂದೆ ವಿದ್ಯಾರ್ಥಿ ಜೀವನದ ನೆನಪುಗಳನ್ನ ಮೆಲುಕು ಹಾಕಿ ಹಾಡುಗಳ ಮೂಲಕ ಸಂತೋಷದ ಸಾಗರದಲ್ಲಿ ಮುಳುಗಿದ್ರು. ಈ ಸಂದರ್ಭದಲ್ಲಿ ಸರ್ಕಾರಿ ಅನುದಾನಿತ ಪ್ರೌಢಶಾಲೆಯ ಶಿಕ್ಷಕ ವೃಂದದವರಾದ ಬಿ ರಾಮಚಂದ್ರ ರೆಡ್ಡಿ, ವೆಂಕಟರೆಡ್ಡಿ, ಈಶ್ವರರೆಡ್ಡಿ, ನಾಗರಾಜ್, ವೆಂಕಟರಮಣಪ್ಪ ಬೈರೆಡ್ಡಿ, ಲಲಿತಮ್ಮ ಹಾಗೂ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ತೊಂಬತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು ಹಾಜರಿದ್ದರು. J V Chalapathi, E news TV, Chelur.
ಮಕ್ಕಳಿಗೆ ನಮ್ಮ ದೇಶದ ಪ್ರಾಚೀನ ಪರಂಪರೆಯನ್ನು ಮತ್ತು ಸಂಸ್ಕಾರವನ್ನು ತಿಳಿಸಿಕೊಡುವಂತಹ ಶಿಕ್ಷಣವನ್ನು ನೀಡಬೇಕಾಗಿದೆ. ಅದರಲ್ಲಿಯೂ ಮುಖ್ಯವಾಗಿ ಭರತನಾಟ್ಯದಂತ ಶಿಕ್ಷಣವು ಮಕ್ಕಳ ಅಮೂಲಾಗ್ರ ಬದಲಾವಣೆಗೆ ಹೆಚ್ಚು ಸಹಕಾರಿಯಾಗಲಿದೆ ಎಂದು ಮಾಜಿ ಸಚಿವ ಶಿವಶಂಕರ್ ರೆಡ್ಡಿ ತಿಳಿಸಿದರು.
ಆಂಧ್ರ ಮಹಿಮದಲ್ಲಿ
ಗೌರಿಬಿದನೂರು ನಗರದ ಎಚ್ಎನ್ ಕಲಾಭವನದಲ್ಲಿ ದಿಕ್ಸೂಚಿ ನಾಟ್ಯಾಲಯವು ಹಮ್ಮಿಕೊಂಡಿದ್ದ ಗೆಜ್ಜೆ ಪೂಜೆ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಮಾಜಿ ಸಚಿವ ಶಿವಶಂಕರ್ ರೆಡ್ಡಿ ಪಾಲ್ಗೊಂಡು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ ವ್ಯಾಮೋಹದಿಂದ ಮಕ್ಕಳು ದಿಕ್ಕು ತಪ್ಪುತ್ತಿದ್ದಾರೆ. ಇದರಿಂದ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡಲು ಸಾಧ್ಯವಾಗುವುದಿಲ್ಲ. ಆದರೆ ನಮ್ಮ ಸಮಾಜದಲ್ಲಿ ಸಂಸ್ಕಾರವನ್ನು ಮೊದಲಿನಿಂದಲೂ ಉಳಿಸಿಕೊಂಡು ಬಂದಿರುವುದರಿಂದ ಅದು ಮಕ್ಕಳ ಭವಿಷ್ಯಕ್ಕೆ ಹಾಗೂ ಬದುಕಿಗೆ ಸಹಕಾರಿಯಾಗುತ್ತಿತ್ತು. ಆದರೆ ಈಗ ಆಧುನಿಕತೆಯಿಂದ ಈ ರೀತಿಯ ಪರಿಸ್ಥಿತಿ ಉಂಟಾಗಿದೆ ಎಂದರು.
ಆಸಕ್ತಿ ಕಡಿಮೆ ಆಗಿದೆ. ಇವತ್ತು ಗ್ರಾಮೀಣ ಕಲೆಗಳು, ಜಾನಪದ ಕಲೆಗಳು ಇವತ್ತು ನಶಿಸಿ ಹೋಗ್ತಾ ಇದ್ದಾವೆ. ಹಳ್ಳಿಗಳಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ, ಪ್ರತಿಯೊಂದು ಹಳ್ಳಿಗೂ ಕೂಡ ತನ್ನದೇ ಆದಂಥ ಇತಿಹಾಸ, ಸಂಸ್ಕೃತಿ ಇದೆ. ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ ತನ್ನದೇ ಆದಂಥ ಒಂದು ಸಂಪ್ರದಾಯಗಳು, ತನ್ನದೇ ಆದಂಥ ಒಂದು ನಡವಳಿಕೆಗಳು ಇದ್ದಾವೆ. ಅದು ದೇವತಾ ಕಾರ್ಯಕ್ರಮ ಇರ್ಬೋದು, ಕೆರೆ ಕಟ್ಟೆ ಸಂರಕ್ಷಣೆ ಇರ್ಬೋದು, ಗ್ರಾಮದ ಶುಚಿ ಇರ್ಬೋದು, ಊರು ಹಬ್ಬಗಳಿರ್ಬೋದು, ಗ್ರಾಮ ದೇವ ಗ್ರಾಮ ದೇವತೆಗಳ ಪೂಜೆ ಇರ್ಬೋದು, ಅಥವಾ ಹಬ್ಬಗಳಿರ್ಬೋದು. ಇದು ಭಾಳ ವರ್ಷಗಳಿಂದ ಕೂಡ ಮಾಡ್ತಕ್ಕಂಥ ಪ್ರತೀತಿ ಮತ್ತು ಸಂಪ್ರದಾಯಗಳಿದ್ದಾವೆ. ಹಾಗಾಗಿ ಅವನ್ನು ಬೆಳೆಸ್ತಕ್ಕಂಥ, ಉಳಿಸ್ತಕ್ಕಂಥ, ಮಕ್ಕಳಲ್ಲಿ ಅದರ ಬಗ್ಗೆ ಆಸಕ್ತಿಯನ್ನು ಹುಟ್ಟಿಸ್ತಕ್ಕಂಥ ಕೆಲಸ ಇನ್ನೂ ಕೂಡ ಹೆಚ್ಚಿಗೆ ಆಗಬೇಕು. ಮಕ್ಕಳಲ್ಲಿ ಆ ಒಂದು ಏನು ಅಂತ ಹೇಳ್ತೀವಿ, ಅವೇರ್ನೆಸ್ ಅಂತ ಏನು ಹೇಳ್ತೀವಿ, ಅದು ಇನ್ನೂ ಹೆಚ್ಚು ಮಾಡ್ತಕ್ಕಂಥದ್ದು. ಏಕೆಂದರೆ ಇವತ್ತು ಯುವ ಪೀಳಿಗೆ ಎಲ್ಲೋ ಒಂದು ಕಡೆ ದಾರಿ ತಪ್ತಾ ಇದೆ. ಅದನ್ನು ಆರಾಧಿಸ್ತಕ್ಕಂಥ, ಆಸ್ವಾದಿಸ್ತಕ್ಕಂಥ ಮನಸ್ಥಿತಿ ಇವತ್ತು ಮಕ್ಕಳಲ್ಲಿ ಕಡಿಮೆ ಆಗಿದೆ. ಸೊ ಅದನ್ನು ಆಗಬೇಕು ಅಂತಕ್ಕಂಥದ್ದು ನನ್ನ ಆಸೆ.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಶ್ರೀಮತಿ ಮಾತಂಗಿ ಪ್ರಸನ್ನ ಅವರು ಮಾತನಾಡಿ, ಭರತನಾಟ್ಯದಿಂದ ಮಕ್ಕಳಲ್ಲಿ ಉತ್ತಮ ಸಂಸ್ಕಾರದ ಜೊತೆಗೆ ಶಿಕ್ಷಣದಲ್ಲಿಯೂ ಪ್ರತಿಭಾನ್ವಿತರಾಗಬಹುದು. ಆದ್ದರಿಂದ ಶಿಕ್ಷಣ ಮತ್ತು ನೃತ್ಯ ಶಿಕ್ಷಣವನ್ನು ಸಮಾನಾಂತರವಾಗಿ ಪೋಷಕರು ಮಕ್ಕಳಿಗೆ ಕಲಿಸಲು ಮುಂದಾಗಬೇಕು ಎಂದರು. ಕಾರ್ಯಕ್ರಮದಲ್ಲಿ ದಿಕ್ಸೂಚಿ ನಾಟ್ಯಾಲಯದ ದಿವ್ಯಾ ಶಿವನಾರಾಯಣ್, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಟಿ ನಂಜುಂಡಪ್ಪ, ಗ್ರಾಮಾಂತರ ಠಾಣೆ ಪಿಎಸ್ಐ ರಮೇಶ್ ಗೋಗ್ರಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ದಿವ್ಯಾ ಶಿವನಾರಾಯಣ್ ವಹಿಸಿದ್ದರು. Pradeep, E news TV, Gauribidanur.
ಒಳಗೆ ಯಾರು ತರತ್ತದ ದಿಮಿತ ದಿಮಿಕಿ ಎನ್ನುತ್ತ ಹರಿಯಾಡಿದನೆ.
ಇದೀಗ ವಿರಾಮ. ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
ಶಾಂತ ಸಮೂಹ ಶಿಕ್ಷಣ ಸಂಸ್ಥೆಗಳು, ಪೇರೇಸಂದ್ರ, Chikkaballapur. ಪೇರೇಸಂದ್ರದ ಶಾಂತ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ ಉದ್ಯೋಗ ಮತ್ತು ಸೇವಾ ಆಧಾರಿತ ನರ್ಸಿಂಗ್ ಕೋರ್ಸ್, ಅರೆ ವೈದ್ಯಕೀಯ ಕೋರ್ಸ್ಗಳು, ಪ್ರಯೋಗಾಲಯ ತರಬೇತಿ ಕೋರ್ಸ್ಗಳು, ಫಿಸಿಯೋಥೆರಪಿ, ಡಿಫಾರ್ಮಾ ಮತ್ತು ಬಿಫಾರ್ಮಾ ಕೋರ್ಸ್ಗಳಿಗೆ ದಾಖಲಾತಿಗಳು ಆರಂಭವಾಗಿದೆ. ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಆರೋಗ್ಯ ಶಿಕ್ಷಣ ಕೋರ್ಸ್ಗಳಿಗೆ ಇಂದೇ ದಾಖಲಾತಿ ಪಡೆಯಿರಿ.
ಮಕ್ಕಳ ಹೈಯರ್ ಎಜುಕೇಶನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇಷ್ಟಕ್ಕೆಲ್ಲ ಹಣ ಹೇಗ್ ಹೊಂದ್ಸೋದು ಅಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಇಡೋಕ್ ಹೋದ್ರೆ ಬಡ್ಡಿ ಮೇಲ್ ಬಡ್ಡಿ ಕಟ್ಬೇಕು. ಬೇಡ ಮಾರ್ಬಿಡೋಣ ಅಂದ್ರೆ ಅರ್ಧ ಬೆಲೆ ಕೇಳ್ತಾರೆ ಅನ್ನೋ ಆತಂಕದಲ್ಲಿದ್ದೀರಾ? <laughs> ಟೆನ್ಷನ್ ಬಿಡಿ, ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗ್ ಬನ್ನಿ. ನೀವ್ ಅಡ ಇಟ್ಟಿರೋ ಚಿನ್ನವನ್ನ ಬಿಡಿಸ್ತಾರೆ ಹಾಗೂ ನಿಮ್ಮಲ್ಲಿರೋ ಚಿನ್ನವನ್ನ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡುಕೊಂಡು ತಕ್ಷಣ ನಿಮ್ ಬಾಕಿ ಹಣ ಕೊಡ್ತಾರೆ. ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ company.
Hindustan Gold Company. It's your company.
Jain mission ಆಸ್ಪತ್ರೆ, ಜೈನ್ ಮಿಷನ್ ಟ್ರಸ್ಟ್ನ ಲಾಭರಹಿತ ಉಪಕ್ರಮ.
ಕರ್ನಾಟಕ ರಾಜ್ಯ ಬೀಜ ನಿಗಮ ಪಕ್ಕ, ಬಿಬಿ ರಸ್ತೆ, Chikkaballapur. ದಶಕಗಳಿಂದ ಆರೋಗ್ಯ ಕ್ಷೇತ್ರದಲ್ಲಿ ಲಾಭರಹಿತವಾಗಿ ಸೇವೆ ಸಲ್ಲಿಸುತ್ತಿರುವ ಜೈನ್ ಮಿಷನ್ ಆಸ್ಪತ್ರೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಚಿಕಿತ್ಸೆಯಿಂದ ಹಿಡಿದು ಎಲ್ಲಾ ಕಾಯಿಲೆಗಳಿಗೂ ಇಲ್ಲಿ ಚಿಕಿತ್ಸೆ ಲಭ್ಯ.
ದೂರವಾಣಿ ಸಂಖ್ಯೆ zero eight one five six two nine five one zero eight. ತುರ್ತು ಸಹಾಯವಾಣಿ six three six double four six double four seven zero.
ವಿರಾಮದ ನಂತರ ENEWS ಟಿವಿಗೆ ಮತ್ತೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿಗಳು.
ವಿಶ್ವ ಪ್ರಸಿದ್ಧ ನಂದಿ ಬೆಟ್ಟದಲ್ಲಿ ವ್ಯಕ್ತಿಯೊಬ್ಬ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದಾನೆ. ನಂದಿ ಬೆಟ್ಟದ ಮೂವತ್ತೈದನೇ ತಿರುವಿನಲ್ಲಿ ದಟ್ಟವಾದ ಗಿಡ ಮರಗಳ ಮಧ್ಯೆ ಸಾವನ್ನಪ್ಪಿರುವ ವ್ಯಕ್ತಿ ಹೆಸರು ನಾರಾಯಣಸ್ವಾಮಿ ಎಂದು ಗುರುತಿಸಲಾಗಿದೆ. ಈತ ಮೂಲತಃ ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿ ಬ್ಯಾಲಹಳ್ಳಿ ವಾಸಿ ಎಂದು ತಿಳಿದು ಬಂದಿದ್ದು, ಜಾತವಾರ ಹೊಸ ಹಳ್ಳಿಯಲ್ಲಿದ್ದುಕೊಂಡು ಟ್ರ್ಯಾಕ್ಟರ್ ಚಾಲಕನಾಗಿ ಕೆಲಸ ಮಾಡ್ತಿದ್ದ ಎನ್ನಲಾಗಿದೆ. ಮೃತ ವ್ಯಕ್ತಿ ಶವ ಕೊಳೆತು ಗುರುತೇ ಸಿಗದಂತಾಗಿದ್ದು, ಎರಡು ತಿಂಗಳ ಹಿಂದೆ ನಾಪತ್ತೆಯಾಗಿದ್ದ ಎಂದು ಗ್ರಾಮಾಂತರ ಠಾಣೆಯಲ್ಲಿ ದೂರು ದಾಖಲಿಸಲಾಗಿತ್ತೆನ್ನಲಾಗಿದೆ. ನಂದಿ ಗಿರಿಧಾಮ ಪೊಲೀಸರು ಸ್ಥಳಕ್ಕೆ ತೆರಳಿ ಪರಿಶೀಲನೆ ಮಾಡಿದಾಗ ವಿಷದ ಬಾಟಲಿ ಮೃತ ದೇಹದ ಪಕ್ಕದಲ್ಲಿಯೇ ಇತ್ತೆಂದು ತಿಳಿದು ಬಂದಿದೆ. ಈತ ಯಾಕೆ ವಿಷ ಸೇವಿಸಿದ್ದ ಅನ್ನೋದು ಪೊಲೀಸರ ತನಿಖೆಯಿಂದಷ್ಟೇ ತಿಳಿದು ಬರಬೇಕಿದೆ. Chikkaballapur ವಿಧಾನಸಭಾ ಕ್ಷೇತ್ರದ ಶಾಸಕ ಪ್ರದೀಪ್ ಈಶ್ವರ್ ತಮ್ಮ ಫೌಂಡೇಶನ್ ಇಂದ ಕೈಗೊಂಡಿರುವ ಕ್ಷೇತ್ರದ ಎಲ್ಲರಿಗೂ ಆರೋಗ್ಯ, ಪ್ರತಿಯೊಬ್ಬರಿಗೂ ಶಿಕ್ಷಣ ಕಾರ್ಯಕ್ರಮದಲ್ಲಿ ತಾಲೂಕಿನ ಚಿಕ್ಕ ಕಾಡಿಗನಹಳ್ಳಿಯಲ್ಲಿ ಪ್ರದೀಪ್ ಈಶ್ವರ್ ಫೌಂಡೇಶನ್ ಮತ್ತು ಸಪ್ತಗಿರಿ ಆಸ್ಪತ್ರೆ ಸಹಯೋಗದಲ್ಲಿ ಆರೋಗ್ಯ ತಪಾಸಣೆ ಹಾಗೂ ಔಷಧಿ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಅಗಲಗುರ್ಕಿ ಗ್ರಾಮ ಪಂಚಾಯಿತಿ ಪಿಡಿಒ ಅಶೋಕ್, ಅಧ್ಯಕ್ಷ ನರಸಿಂಹಪ್ಪ, ಮುಖಂಡರಾದ ಗಿರೀಶ್, ಪ್ರಭಾಕರ್, ನಾರಾಯಣಸ್ವಾಮಿ ಇನ್ನಿತರರು ಹಾಜರಿದ್ದರು. ದೇವನಹಳ್ಳಿ ಪಟ್ಟಣದ ಸ್ಟರ್ಲಿಂಗ್ ಆಂಗ್ಲ ಶಾಲೆಯ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ ಅರ್ಥಗರ್ಭಿತವಾಗಿ ನೆರವೇರಿತು.
ಕಾರ್ಯಕ್ರಮದ ಉದ್ಘಾಟನೆಯನ್ನು ಸ್ಟರ್ಲಿಂಗ್ ಶಾಲಾ ಸಂಸ್ಥಾಪಕ ಅಧ್ಯಕ್ಷ ಅಶೋಕ್ ಹಾಗೂ ಗಣ್ಯರು ಉದ್ಘಾಟಿಸಿದರು. ನಂತರ ಶಾಲಾ ಆಡಳಿತ ಮಂಡಳಿ ವತಿಯಿಂದ ತಾಲೂಕಿನ ಮಾದರಿ ರೈತರಿಗೆ ಗುರುತಿಸಿ ಸನ್ಮಾನಿಸುವ ಮೂಲಕ ಅಭಿನಂದಿಸಲಾಯಿತು. ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ವೀಕ್ಷಿಸಲು ಸಹಸ್ರಾರು ಸಂಖ್ಯೆಯಲ್ಲಿ ಪೋಷಕರು ಭಾಗಿಯಾಗಿರುವುದು ಕಂಡುಬಂತು. ಶಾಲಾ ಮಕ್ಕಳು ಸಾಂಸ್ಕೃತಿಕ ನೃತ್ಯ ಪ್ರದರ್ಶನ ಮಾಡಿದ್ದು ಗಮನ ಸೆಳೆಯಿತು. ಈ ವೇಳೆ ಸ್ಟರ್ಲಿಂಗ್ ಆಂಗ್ಲ ಶಾಲೆಯ ಅಧ್ಯಕ್ಷರಾದ ರಂಜಿತಾ ಸಿದ್ದಪ್ಪ, ಮದನ್ ಮುಖಂಡ ಲಕ್ಷ್ಮೀನಾರಾಯಣ, ಯಲಿಯೂರು ಸ್ವಾಮಿ ವಿವೇಕಾನಂದ ಶಾಲಾ ಸಂಸ್ಥಾಪಕ ಅಧ್ಯಕ್ಷ ತ್ಯಾಗರಾಜ್, ಶಾಲಾ ಆಡಳಿತ ಮಂಡಳಿ, ಮಕ್ಕಳು, ಪೋಷಕರು ಹಾಜರಿದ್ದರು. ಮಾಲೂರು ತಾಲೂಕಿನ ಚಿಕ್ಕ ತಿರುಪತಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಾದ ಮುನಿರಾಜು ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಅಭಿಲಾಷ್ ಆಯ್ಕೆಯಾದರು. ಇಂದು ನಡೆದ ಚುನಾವಣೆಯಲ್ಲಿ ತಲಾ ಇಬ್ಬರು ನಾಮಪತ್ರ ಸಲ್ಲಿಸಿದ್ದು, ಮುನಿರಾಜು ಏಳು ಮತಗಳು ಪಡೆದು ಅಧ್ಯಕ್ಷರಾಗಿ, ಅಭಿಲಾಷ್ ಏಳು ಮತ ಪಡೆದು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಚಿಕ್ಕ ತಿರುಪತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಮ್ಪ್ರಸಾದ್ ಮಾತನಾಡಿ, ಹಾಲು ಒಕ್ಕೂಟದಿಂದ ಬರುವ ಸವಲತ್ತುಗಳನ್ನು ತಲುಪಿಸುವ ಮೂಲಕ ಸಂಘವನ್ನು ಮತ್ತಷ್ಟು ಮೇಲ್ದರ್ಜೆಗೆ ಏರಿಸಲು ಎಲ್ಲಾ ನಿರ್ದೇಶಕರು ಒಗ್ಗಟ್ಟಾಗಿ ಶ್ರಮಿಸಬೇಕು ಎಂದರು. ಈ ಸಂದರ್ಭದಲ್ಲಿ ನಿರ್ದೇಶಕರುಗಳಾದ Appayya, Girish R V, Chandramma, Srinivas, V Shobha, H Manjunath, V Kamalamma, Aruna S, Netravati, T C Manjunath, Srinivasaiah ಇನ್ನಿತರರು ಹಾಜರಿದ್ದರು.
ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್.
ಕಾಂಗ್ರೆಸ್ ಪಕ್ಷ ಬಲಪಡಿಸಲು ಶ್ರಮಿಸಿದ ನಂದಿ ಆಂಜಿನಪ್ಪಗೆ ಎಂಎಲ್ಸಿ ಸ್ಥಾನ ನೀಡುವಂತೆ ಹೈಕಮಾಂಡ್ ಮೇಲೆ ಹೆಚ್ಚಿದ ಒತ್ತಡ. ಜಿಲ್ಲಾ ಮಟ್ಟದ ಸಿರಿಧಾನ್ಯ ಮೇಳ ಫಲಪುಷ್ಪ ಪ್ರದರ್ಶನದಲ್ಲಿ ನೋಡುಗರ ಕಣ್ಮನ ಸೆಳೆದ ಹಳ್ಳಿ ಸೊಗಡಿನ ಕಲಾಕೃತಿಗಳು. ಶಾಸ್ತ್ರೋಕ್ತವಾಗಿ ನಡೆದ ಸಾಮೂಹಿಕ ಸೀಮಂತ ಕಾರ್ಯಕ್ರಮ. ಒಡಿಲು ತುಂಬುವ ಕಾರ್ಯಕ್ರಮದಲ್ಲಿ ನೂರಾರು ಗರ್ಭಿಣಿಯರು ಭಾಗಿ. ವರ್ಲಿ ಚಿತ್ರದಿಂದ ಸೌಂದರ್ಯ ಹೆಚ್ಚಿದ ಸರ್ಕಾರಿ ಶಾಲೆ. ಹಸಿರು ಸೇವಾ ಸಂಘದಿಂದ ಸರ್ಕಾರಿ ಶಾಲೆ ಉಳಿಸಿ ಬೆಳೆಸಿ ಕಾರ್ಯಕ್ರಮ.
ದಿನನಿತ್ಯದ ಸುದ್ದಿ ಸ್ವಾರಸ್ಯಕ್ಕಾಗಿ ತಪ್ಪದೆ ವೀಕ್ಷಿಸಿ ENEWS TV.